Hi friends, welcome back to my channel. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ನೋಡಿ. ನಾನಿವತ್ತು ಹೆಸರುಬೇಳೆ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದು ಪಾತ್ರೆಗೆ ಟೀ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ಹೆಸರುಬೇಳೆನ ಹಾಕಿ ಬೇಯಲಿಕ್ಕೆ ಇಡ್ತಿದ್ದೀನಿ. ಸೊ ಅದು ಚೆನ್ನಾಗಿ ಬೇಯಬೇಕು. ಇಲ್ಲಿ ನಾನು ಪಾಯಸಕ್ಕೆ ಕೊಬ್ಬರಿ, ಏನು ಒಣ ಕೊಬ್ಬರಿ ಇದೆ ಅದನ್ನೆಲ್ಲ ಕಟ್ ಮಾಡಿ ಜಾರ್ಗೆ ಹಾಕ್ಕೊಂಡು ಅದನ್ನೇನು ಮಾಡ್ತೀನಿ, ಸಣ್ಣಗೆ ಗ್ರೈಂಡ್ ಮಾಡ್ಕೊತೀನಿ. ಸೊ ಅದಕ್ಕೇ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಇಷ್ಟನ್ನು ಜಜ್ಜಾಕಿ, ಅದ್ರ ಜೊತೆಗೇ ಹಚ್ಚು, ಒಂದು ಹಚ್ಚು ಬೆಲ್ಲ, ತುಂಬಿದ ಬೆಲ್ಲ ಅಂತ ಅದನ್ನು ಸಹ ಜಜ್ಜಾಕಿ ನಾನು ಜಾರಿಗೆ ಹಾಕಿ ಒಟ್ಟಿಗೆ ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಅಂತ ಹಾಕ್ಕೊತಿದ್ದೀನಿ. ಅದಕ್ಕೆ ಏನು ಮಾಡ್ತೀನಿ, ಸ್ವಲ್ಪ ನೀರು, ಬೆಲ್ಲ ಗಟ್ಟಿ ಇರೋದ್ರಿಂದ ರುಬ್ಲಿಕ್ಕಾಗಲ್ಲ ಅಂತ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನುಣ್ಣಗೆ ಪೇಸ್ಟ್ ಥರ ಮಾಡ್ಕೊತೀನಿ. ಸೊ ನೋಡ್ತಾ ಇದ್ದೀರಾ, ಇಲ್ಲಿ ಸಣ್ಣಗೆ ರುಬ್ಬಿದೆ. ಸೊ ಇದನ್ನು ಸೈಡಿಗೆ ಇಟ್ಕೊತೀನಿ. ಈಗ ಇಲ್ಲಿ ಹೆಸರುಬೇಳೆ ಏನು ಬೇಯೋಕ್ಕಿಟ್ಟಿದೆ ಅದು ಸಹ ಚೆನ್ನಾಗಿ ಬೆಂದಿದೆ. ಇಲ್ಲಿ ಹೆಸರುಬೇಳೆ ಚೆನ್ನಾಗಿ ಬೇಯ್ದಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ. ಸೊ ಈಗ ನಾನು ಏನು ರುಬ್ಬಿದ್ದೆ ಕೊಬ್ಬರಿದು, ಅದನ್ನು ಸಹ ನಾನು ರುಬ್ಬಲಿಕ್ಕೆ ಏಲಕ್ಕಿನೂ ಹಾಕ್ಕೊಂಡಿದ್ದೆ. ಸೊ ಇದನ್ನು ಹಾಕಿ ಚೆನ್ನಾಗಿ ಕೈ ಆಡಬೇಕು, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಇದು ಕೊಬ್ಬರಿ ಹಾಕಿರೋದ್ರಿಂದ ಮತ್ತು ಹೆಸರುಬೇಳೆ ಎರಡೂ ಸೇರಿ ತಳ ಹತ್ತೋದ್ರಿಂದ ನಾನೇನು ಮಾಡ್ತಿದ್ದೀನಿ, ಅವಾಗವಾಗ ಕೈ ಆಡ್ತಿದ್ದೀನಿ. ಇದಕ್ಕೆ ನಾನು ಶಾವಿಗೆ ಹುರ್ದಾಕೋತೀನಿ. ಶಾವಿಗೆ ಆಪ್ಷನಲ್ಲು, ಬೇಕಂದರೆ ಶಾವಿಗೆ ಹಾಕ್ಕೊಬೋದು, ಬೇಡ ಅಂದರೆ ಬೇಡ. ಸೊ ನಾನು ಬಾಣಲೆಗೆ ಎಣ್ಣೆ ಹಾಕಿ ಶಾವಿಗೆನ ಚೆನ್ನಾಗಿ ಫ್ರೈ ಮಾಡಿ, ಇದು ಫ್ರೈ ಆಗಿದೆ ಗೋಲ್ಡನ್ ಬ್ರೌನು. ಇದನ್ನು ಸಹ ಏನು ಪಾಯಸಕ್ಕೆ ರೆಡಿ ಮಾಡಿದೆ ಅದಕ್ಕೆ ಹಾಕಿ ಚೆನ್ನಾಗಿ ತಿರುತ್ತೀನಿ. ಮತ್ತು ಒಂದು ಬಾಣಲೆಗೆ ತುಪ್ಪ ಹಾಕಿ ಅದಕ್ಕಾದ ನಂತರ ಅದಕ್ಕೆ ದ್ರಾಕ್ಷಿ, ಗೋಡಂಬಿ ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡಿಕೊಂಡು ಪಾಯಸದೊಳಕ್ಕೆ ಹಾಕ್ತೀನಿ. ಸೊ ಇದು ಘಮ ಘಮ ಅಂತ ವಾಸನೆ ಬರಬೇಕು, ಚೆನ್ನಾಗಿ ಬೇಯಬೇಕು. ಹಾಗೆ ಇದನ್ನು ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು, ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊತೀನಿ, ಇಲ್ಲಾಂದರೆ ಉಕ್ಬಿಡುತ್ತೆ. ಏನು ಶಾವಿಗೆ ಹುರಿದಾಕಿದ್ದೀವಿ, ಶಾವಿಗೆನೂ ಸಹ ಇದರಲ್ಲೇ ಬೇಯಬೇಕು ನಿಧಾನಕ್ಕೆ. ಸೊ ನೋಡಿದ್ರಲ್ಲ ಫ್ರೆಂಡ್, ಈಗ ರುಚಿ ರುಚಿಯಾದ ಈಸಿಯಾದ ಶಾವಿಗೆ ಪಾಯಸ ರೆಡಿ. ಸೊ ಹೇಗಿದೆ ಹೇಳಿ.